ನಮಸ್ತೆ ಫ್ರೆಂಡ್ಸ್, Parvathi Craft Ideaಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನಿಲ್ಲಿ ಈ ರೀತಿಯಾದ ಬಟ್ಟೆಗಳನ್ನ ಉಪಯೋಗಿಸಿ ಮೊಬೈಲ್ ಪರ್ಸ್ ಹೊಲಿತಿದ್ದೇನೆ. ನಿಮ್ಮ ಹತ್ರ ಆ ರೀತಿ ಬಟ್ಟೆ ಇಲ್ಲ ಅಂತ ಹೇಳಿದ್ರೆ ಕಟ್ ಪೀಸ್ ಎತ್ತಿಟ್ಟಿರ್ತೀರಲ್ಲ, ಅದನ್ನು ಉಪಯೋಗಿಸಿ ಹೊಲಿಕೊಳ್ಬೋದು. ನಾನು ಈ ದಿನ ನಾಲ್ಕು ಹ್ಯಾಂಡ್ ಪರ್ಸ್ನ ಅಥವಾ ಮೊಬೈಲ್ ಪರ್ಸ್ನ ಹೊಲಿಯೋದು ತೋರಿಸ್ಕೊಡ್ತೇನೆ. ಒಂದೇ ದಿನ ಹೇಗೆ ಫಾಸ್ಟಾಗಿ ನಾಲ್ಕು ಹ್ಯಾಂಡ್ ಪರ್ಸ್ನ ಹೊಲಿಬೋದು ಅಂತ ಹೇಳಿ. ನಾಲ್ಕು ಪೀಸ್ನು ಒಂದೇ ಸಲ ಕಟ್ ಮಾಡಿ ಇಟ್ಕೊಳ್ತೇನೆ. ಒಂಬತ್ತುವರೆ ಇಂಚು ಅಗಲ, ಉದ್ದ ಹನ್ನೊಂದು ಇಂಚಿದೆ. ನಾಲ್ಕು ಪೀಸ್ಗಳನ್ನು ಒಂದೇ ಸಲ ಲೈನಿಂಗು ಮತ್ತು ಫೋಮ್ನ ಕಟ್ ಮಾಡಿ ಇಟ್ಕೊಳ್ಬೇಕು. ಈ ರೀತಿಯಾಗಿ ಲೈನಿಂಗು, ಫೋಮು, ಮೇನ್ ಕ್ಲಾತ್ ಇಟ್ಕೊಳ್ಬೇಕು. ಫ್ರೆಂಡ್ಸ್, ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ಲೈನಿಂಗ್ನ ಯಾವುದು ಉಪಯೋಗಿಸಿದ್ದೀರಾ ಡೀಟೇಲ್ಸ್ ಹೇಳಿ ಅರ್ಥ ಆಗಲಿಲ್ಲ ಅಂತ ಕೇಳಿದರು. ಇದ್ರ ಹೆಸರು ಜಾಲಿ ಅಂತ ಹೇಳಿ ಈ ರೀತಿಯಾಗಿರ್ತದೆ. ಇದು ಎರಡು ಮೂರು ಕ್ವಾಲಿಟಿಗಳಲ್ಲಿ ಸಿಗ್ತದೆ. ಇದನ್ನು ನಾನು ಫಸ್ಟ್ ಕ್ವಾಲಿಟಿ ಉಪಯೋಗಿಸ್ತಾ ಇದ್ದೇನೆ. ಇದರಲ್ಲಿ ನಾನು ಮೂರು ಕಲರ್ಸ್ನ ತರ್ತೇನೆ. ಬ್ಲ್ಯಾಕು, ರೆಡ್ಡು ಮತ್ತು ಬಿಸ್ಕೆಟ್ ಕಲರ್, ಈ ರೀತಿಯಾದ ಕಲರ್ಗಳು ಸಿಗ್ತದೆ. ಇವಾಗ ನಾಲ್ಕು ಪರ್ಸ್ನು ಹೇಗೆ ಒಟ್ಟಿಗೆ ಹೊಲೆಯೋದು, ನಮಗೆ ಫಾಸ್ಟಾಗಿ ಕೆಲಸ ಆಗಬೇಕು ಅಂದರೆ ನಾಲ್ಕು ಇಟ್ಕೊಂಡು ಒಟ್ಟಿಗೆ ಹೊಲ್ಕೊಂಡು ಬಿಡ್ಬೋದು. ಈ ರೀತಿಯಾಗಿ ಫಸ್ಟು ನಾಲ್ಕಕ್ಕೂ ಸುತ್ತ ಹೊಲಿಗೆ ಹಾಕ್ಕೊಳ್ಬೇಕು. ಸುತ್ತ ನಾಲ್ಕಕ್ಕೂ ಹೊಲಿಗೆ ಹಾಕೊಂಡ್ಮೇಲೆ ಎಕ್ಸ್ಟ್ರಾ ಲೈನಿಂಗು ಫೋಮ್ನ ಕಟ್ ಮಾಡಿಕೊಂಡು ನಾಲ್ಕೂ ಕೂಡ ಇದೇ ರೀತಿಯಾಗಿ ಫಿನಿಶ್ ಮಾಡ್ಕೊಳ್ಬೇಕು. ನಾನು ಇಲ್ಲಿ ಈ ಪರ್ಸಿಗೆ ಮೂರನೇ ನಂಬರ್ ಜಿಪ್ಪನ್ನು ಉಪಯೋಗಿಸ್ತಾ ಇದ್ದೇನೆ. ಜಿಪ್ಪನ್ನು ಉಲ್ಟಾ ಇಟ್ಬಿಟ್ಟು ಮೇನ್ ಕ್ಲಾತ್ ಮೇಲೆ ಉಲ್ಟಾ ಇಟ್ಬಿಟ್ಟು ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ನಾಲ್ಕನ್ನು ಒಟ್ಟಿಗೆ ಹೊಲಿಯೋದ್ರಿಂದ ಕಂಟಿನ್ಯೂಸ್ ಆಗಿ ಹೊಲ್ಕೊಂಡು ಹೋಗ್ತಾ ಇದ್ದೇನೆ. ನಾಲ್ಕನ್ನು ಒಂದಾದ್ಮೇಲೆ ಒಂದು ಈ ರೀತಿಯಾಗಿ ಹೊಲ್ಕೊಂಡು ಹೋದಾಗ ನಮಗೆ ಕೆಲಸ ಈಸಿ ಅನಿಸುತ್ತೆ. ಒಟ್ಟಿಗೆ ಆದಮೇಲೆ ಜಿಪ್ನ ಕಟ್ ಮಾಡ್ಕೊಳ್ಬೇಕು. ನಂತರ ಒಳಗಡೆ ಹೊಲಿಗೆನ ಫೋಲ್ಡ್ ಮಾಡಿಬಿಟ್ಟು ಟಾಪ್ ಸ್ಟಿಚ್ ಹೊಲ್ಕೊಳ್ಬೇಕು. ಅಲ್ಲಿ ನಾನು ಕಟ್ ಸ ಕಟ್ ಮಾಡಿ ಸಪ್ರೇಟ್ ಮಾಡ್ಕೊಂಡಿಲ್ಲ, ಒಟ್ಟಿಗೆ ಹೊಲ್ಕೊಂಡು ಹೋಗ್ತಾ ಇದ್ದೇನೆ. ನಮಗೆ ತುಂಬಾ ಕೆಲಸ ಈಸಿ ಅನಿಸುತ್ತೆ. ಈ ರೀತಿಯಾಗಿ ನಾಲ್ಕು ಅಥವಾ ಐದು ಈ ಥರ ಸ್ಮಾಲ್ ಪರ್ಸ್ಗಳು ಹೊಲಿಯುವಾಗ ಹತ್ತನ್ನು ಕೂಡ ಒಂದೇ ಸರಿ ಹೊಲ್ಕೊಳ್ಬೋದು. ನಂತರ ಈಗ ಜಿಪ್ಪನ್ನು ಒಂದು ಸೈಡ್ ಓಪನ್ ಮಾಡಿಕೊಂಡು ಇನ್ನೊಂದು ಸೈಡಿಗೆ ಉಲ್ಟಾ ಇಟ್ಬಿಟ್ಟು ಇದೇ ರೀತಿಯಾಗಿ ನಾಲ್ಕಕ್ಕೂ ಒಟ್ಟಿಗೇ ಜಿಪ್ ಅಟ್ಯಾಚ್ ಮಾಡ್ತಿದ್ದೇನೆ, ಸ್ಟಿಚ್ ಮಾಡ್ತಿದ್ದೇನೆ. ನಂತರ ಹೊಲಿಗೆನ ಒಳಗಡೆ ಮಾಡಿ ಒಂದು ಟಾಪ್ ಸ್ಟಿಚ್ ಹೊಲ್ಕೊಳ್ತಾ ಇದ್ದೇನೆ ಇನ್ನೊಂದು ಸೈಡು ಕೂಡ. ಎರಡು ಸೈಡೂ ಹೊಲ್ದೇ ಆಯಿತು. ಆ ನಂತರ ನಾವು ಜಿಪ್ಪನ್ನು ಸಪ್ರೇಟ್ ಮಾಡ್ಕೋಬೇಕು ಬೇರೆ ಬೇರೆ ಪರ್ಸಿಂದ. ಮೂರನೇ ನಂಬರ್ ಜಿಪ್ಪಿಗೆ ಮೂರನೇ ನಂಬರ್ ರನ್ನರ್ಸ್ನ ನಾನು ಇಲ್ಲಿ ಉಪಯೋಗಿಸ್ತಾ ಇದ್ದೇನೆ. ಫಸ್ಟು ಒಂದು ಸಲ ಜಿಪ್ಪನ್ನು ಹಾಕಿ ತೆಗೆದುಬಿಡಬೇಕು ಈ ರೀತಿಯಾಗಿ. ಪುನಃ ಇನ್ನೊಂದು ಸಲ ಸ್ವಲ್ಪ ಜಿಪ್ಪನ್ನು ಓಪನ್ ಮಾಡಿ ರನ್ನರ್ಸ್ ಹಾಕಿ ಮಧ್ಯದಲ್ಲೇ ನಿಲ್ಲಿಸಿರಬೇಕು. ನಾವು ನಾಲ್ಕಕ್ಕೂ ಒಟ್ಟಿಗೆ ಈ ರೀತಿಯಾಗಿ ರನ್ನರ್ಸ್ ಹಾಕಿಟ್ಕೊಳ್ಬೇಕು. ನಂತರ ಫಸ್ಟು ಒಂದು ಸೈಡು ನಾನು ಜಿ ಸ್ಟಿಚ್ ಮಾಡ್ತಾ ಇದ್ದೇನೆ. ಈ ರೀತಿ ಫೋಲ್ಡ್ ಮಾಡಿ ಇಟ್ಕೊಂಡು ಒಂದು ಸೈಡ್ ಫಸ್ಟ್ ಸ್ಟಿಚ್ ಮಾಡ್ತೇನೆ. ನಾನಿಲ್ಲಿ ಫಸ್ಟು ಒಂದು ಸೈಡ್ ನಾಲ್ಕು ಪರ್ಸುಗೂ ಒಂದೇ ಒಂದು ಸೈಡ್ ಫಸ್ಟು ಸ್ಟಿಚ್ ಮಾಡ್ಕೊಂಡಿದ್ದೇನೆ. ಇಲ್ಲಿ ರೆಕಾರ್ಡ್ ಆಗಿಲ್ಲ, ಮಿಸ್ ಆಗಿದೆ.
ನಾಲ್ಕು ಹ್ಯಾಂಡ್ ಪರ್ಸ್ಗೂ ಒಂದು ಸೈಡು ಫಸ್ಟು ಸ್ಟಿಚ್ ಮಾಡ್ಕೊಳ್ಬೇಕು. ನಂತರ ಇನ್ನೊಂದು ಸೈಡ್ ಕೂಡ ಇದೇ ರೀತಿಯಾಗಿ ಫೋಲ್ಡ್ ಮಾಡಿ ಇಟ್ಕೊಂಡು ಸೈಡಲ್ಲಿ ಸ್ಟಿಚ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಎರಡೆರಡು ಹೊಲಿಗೆ ಹಾಕ್ತಾ ಇದ್ದೇನೆ. ಕ್ಯಾಮ್ರಾ ಕ್ರಾಸ್ ಆಗಿರೋದ್ರಿಂದ ಇಲ್ಲಿ ವಿಡಿಯೋ ರೆಕಾರ್ಡ್ ಆಗಿಲ್ಲ, ಮಿಸ್ ಆಗಿದೆ. ಈಗ ಎರಡು ಸೈಡು ಸ್ಟಿಚ್ ಮಾಡಿ ಆದಮೇಲೆ ಪರ್ಸ್ ಹೇಗೆ ಬಂದಿದೆ ಅಂತ ಹೇಳಿ ತೋರಿಸ್ತೇನೆ. ಫ್ರೆಂಡ್ಸ್, ಪಾರ್ವತಿ ಕ್ರಾಫ್ಟ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೇನೆ ಶೇರ್ ಮಾಡಿ. ನಾನು ಇಲ್ಲಿ ನಾಲ್ಕು ಹ್ಯಾಂಡ್ ಪರ್ಸ್ನ ಒಂದೇ ಸಲ ಈಸಿಯಾಗಿ ಹೇಗೆ ಹೊಲ್ಕೊಳ್ಬೋದು ಅಂತ ಹೇಳಿ ತೋರಿಸ್ಕೊಟ್ಟಿದ್ದೇನೆ. ನಾವು ಹತ್ತು ಪರ್ಸ್ ಆರ್ಡ್ರು ತೊಗೊಂಡ್ರೂ ಕೂಡ ಇದೇ ರೀತಿಯಾಗಿ ಸ್ಟಿಚ್ ಒಂದೇ ಸಲ ಮಾಡೋದ್ರಿಂದ ನಮಗೆ ಕೆಲಸ ಈಸಿ ಅನಿಸುತ್ತೆ. ನಾನು ಇಲ್ಲಿ ಜಿಪ್ಪು ಮತ್ತು ರನ್ನರ್ಸ್ನ ಮೂರನೇ ನಂಬರ್ ಉಪಯೋಗಿಸಿರೋದ್ರಿಂದ ಇದನ್ನು ಟ್ವೆಂಟಿ ರುಪೀಸಿಗೆ ಕೊಡ್ಬೋದು ಅಂತ ಹೇಳ್ತಾ ಇದ್ದೇನೆ. ನನ್ನ ವಿಡಿಯೋ ನೋಡುತ್ತಿರುವ ಎಲ್ಲರಿಗೂ ಧನ್ಯವಾದಗಳು.